ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ಹಾಗೂ ಫ್ಯಾಮಿಲಿ ಸಮೇತವಾಗಿ ಬಂದಿರುವ ಎಲ್ಲ ಸ್ನೇಹಿತರಿಗೂ ಎಲ್ಲರಿಗೂ ನನ್ನ ನಮಸ್ಕಾರ ಕ್ರಶ್ ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಮೋಹನ್ ಅವರು ಅಭಿಯವರು ನಮ್ಮ ಮನೆಗೆ ಬಂದು ಹೀಗೆ ಪಾತ್ರದ ಬಗ್ಗೆ ವಿವರಿಸಿದಾಗ ನಾನು ಖುಷಿಯಾಯಿತು ನನಗೆ ಅಂದ್ರೆ ವಿಭಿನ್ನವಾಗಿದೆ ಅಂತ ಹೇಳಲ್ಲ ಚೆನ್ನಾಗಿದೆ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ಡಿಫರೆಂಟ್ ಆಗಿ ತೊಗೊಂಡ್ ಹೋಗಿದ್ದಾರೆ ಅಂದ್ರೆ ತಾಯಿ ನ ತುಂಬಾ ಡಿಫರೆಂಟ್ ಆಗಿ ಹೋಗಿದ್ದಾರೆ ತುಂಬಾ ಎಮೋಷನ್ ಇರುವಂತ ಕ್ಯಾರೆಕ್ಟರ್ ಮತ್ತೆ ಆರ್ಯ ಹೇಳಿದಾಗೆ ಅಭಿಯವರು ಒಂದೊಂದ್ ಸೀನ್ ಆ ಇನ್ನೊಂದು ಟೇಕ್ ಮಾಡೋಣ ಮೇಡಮ್ ಇನ್ನೊಂದು ಟೇಕ್ ಮಾಡೋಣ ಅಂತ ಇದ್ರು ಓಕೆ ಅವ್ರು ನಿಮ್ಗೆ ಹೆಂಗ್ ಬೇಕು ಹಾಗೆ ಮಾಡೋಣ ಖಂಡಿತವಾಗ್ಲು ಅಂತ ಕೆಲವು ಸೀನ್ ಗಳಲ್ಲಂತೂ ಬೇಡ ಮೇಡಮ್ ಅಂದ್ರೆ ಸರಿ ಬೇಡ ಬಿಡಿ ಹಂಗೆ ಮಾಡೋಣ ನೀವು ಡೈಲಾಗ್ ಹೇಳ್ತಾ ನಾನು ಎಮೋಷನ್ ಆಕ್ಟ್ ಮಾಡ್ತೀನಿ ಅಂತ ಹಾಗೆ ಆಯ್ತು ನಿಜವಾಗ್ಲೂ ಅಭಿಗೆ ಒಂದು ಒಳ್ಳೆ ಫ್ಯೂಚರ್ ಇದೆ ತುಂಬಾ ಕ್ರಿಯೇಟಿವ್ ಡೈರೆಕ್ಟರ್ ಇದೇ ಬೇಕು ನನಗೆ ಹೀಗೇ ಬೇಕು ಅಂತ ಎಲ್ಲ ಕೈಯಲ್ಲ ಆಕ್ಟ್ ಮಾಡಿಸ್ತಾ ಇದ್ರು ಮೋಲ್ಡ್ ಮಾಡಿಸ್ತಾ ಇದ್ರು ಅದು ತೆರೆ ಮೇಲೆ ನೋಡಿದಾಗ ಈಗ ಅನಿಸ್ತಾ ಇದೆ ಕರೆಕ್ಟ್ ಅಬಿ ಅಷ್ಟೊಂದೆಲ್ಲ ಟೇಕ್ಸ್ ಎಲ್ಲ ತಗೊಳ್ತಾ ಇದ್ ಕರೆಕ್ಟ್ ಅಂತ ಹೇಳಿ ನಿರ್ಮಾಪಕರ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆ ನಿರ್ಮಾಪಕರು ಮೋಹನ್ ಅವರು ನಿರ್ಮಾಪಕರು ತರಾನೇ ಇರ್ಲಿಲ್ಲ ಅಲ್ಲಿ ಎಲ್ಲ ಆರ್ಯನೇ ಹೇಳ್ಬಿಟ್ರು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ವರ್ಕ್ ಮಾಡೋರು ಒಂದ್ ಪ್ರೊಡಕ್ಷನ್ ಟಿಫನ್ ಇಲ್ವಾ ತಂದೆ ಮೇಡಮ್ ಟಿಫನ್ ಕೊಡೋದು ನಿಮ್ಗಿಲ್ವಪ ತಂದೆ ಮೇಡಮ್ ಮತ್ತೆ ಅಲ್ಲೇನೋ ಕ್ಲೀನ್ ಮಾಡ್ಬೇಕು ಪ್ರೊಡಕ್ಷನ್ ಬಾಯ್ ಅವ್ರಿಲ್ಲ ಸರಿ ನಾನೇ ಮಾಡ್ತೀನಿ ಹೀಗೆ ಎಲ್ಲಾ ಸರ್ ನೀವ್ಯಾ ಸರ್ ಇಲ್ಲ ಮೇಡಮ್ ಸ್ವಲ್ಪ ಚೆನ್ನಾಗ್ ಆಗ್ಬೇಕಲ್ಲ ಪಾಪ ಅವರು ಕಳಕಳಿ ಹೌದು ಹೌದಾ ಗೊತ್ತಿಲ್ಲ ತುಂಬಾ ಖುಷಿ ಆಯ್ತು ಟೀಮ್ ನಲ್ಲಿ ಮಾಡಿದಕ್ಕೆ ನಮ್ಗೆ ಆಕ್ಟ್ ಮಾಡಿದಕ್ಕೆ ಒಂದು ಒಳ್ಳೆ ತಾಯಿ ಮಗಳನ್ನ ಕಳ್ಕೊಂಡು ಎಷ್ಟು ಪರ್ದಾಡ್ತಾಳೆ ಅನ್ನೋದು ಒಂದು ಕತೆ ಅವಳು ಮತ್ತೆ ಮಗಳಿಗೆ ಸಿಗ್ತಾಳೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಬಟ್ ತುಂಬಾ ಚೆನ್ನಾಗಿದೆ ನಾನೇನು ಹೇಳ್ತಾ ಇಲ್ಲಮ್ಮ ಮಾಧ್ಯಮ ಮಿತ್ರಲ್ಲಿ ಹೇಳೋದಷ್ಟೇ ಒಂದು ಒಳ್ಳೆ ಟೀಮ್ ಒಂದು ಪರಿಶುದ್ಧವಾದ ಪ್ರೀತಿ ಮತ್ತೆ ಎಮೋಷನ್ಸ್ ಇರುವಂತ ತಾಯಿ ಮಗಳು ಒಂದು ಎಮೋಷನ್ಸ್ ಇರುವಂತ ಒಂದು ಕತೆ ಮಾಡಿದ್ದಾರೆ ಅವ್ರು ಹೇಳಿದ್ರು ಡಿಫ್ರೆಂಟ್ ಆಗಿದೆ ಅಂತ ಹೇಳಲ್ಲ ಅಂತ ಬಟ್ ನಾನು ಹೇಳ್ತೀನಿ ಡಿಫ್ರೆಂಟ್ ಆಗಿದೆ ಈ ಕತೆ ನೀವೆಲ್ರೂ ಕೂತು ಈ ಬರೀ ಟ್ರೈಲರ್ ಎರಡು ಸರಿ ಒನ್ಸ್ ಮೋರ್ ಅಂತ ಬಂದಾಗ ನನಗೆ ಫಸ್ಟ್ ಟೈಮ್ ನಾನು ಈ ತರ ಕೇಳ್ತಾ ಇರೋದು ಟ್ರೈಲರ್ ನ ಒನ್ಸ್ ಮೋರ್ ಅಂತ ಹೇಳಿ ಹಾಕಿಸ್ಕೊಂಡಿದ್ದು ಅದು ಅಷ್ಟು ಚೆನ್ನಾಗಿದೆ ಅಂತ ಸಾಂಗ್ಸು ಅಷ್ಟೇ ಮನಮಟ್ಟುವಂತಿದೆ ಒಂದು ಒಂದ್ ಸಾಂಗ್ಸ್ ರಿಲೀಸ್ ಮಾಡಿದ್ರು ಆಗ್ಲೇ ಎಲ್ಲಾರ್ಗು ಇವರು ಹೋಗಿ ಕೇಳಿದ್ರಲ್ವಾ ಮೋಹನ್ ಸರ್ ನೀವು ಎಲ್ಲ ಹುಡುಗರು ಹುಡುಗಿರ್ನೆಲ್ಲ ಎಲ್ಲಾರು ಇಷ್ಟ ಪಟ್ಟಿದ್ರು ಆಗ್ಲೇ ಎಲ್ಲಾ ರೀಲ್ಸ್ ಎಲ್ಲಾ ಮಾಡ್ಬಿಟ್ರು ಆ ಸಾಂಗ್ನ ಅಷ್ಟು ಫೇಮಸ್ ಆಗಿತ್ತು ಮತ್ತು ಕರೋನಾ ಬಂತು ಅಂತ ಹೇಳಿ ಗ್ಯಾಪ್ ಆಗೋಯ್ತು ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಮ್ಮ ಸಿನಿಮಾ ಸ್ವಲ್ಪ ಚೆನ್ನಾಗಿ ನೀವು ನೀವುಗಳೆಲ್ಲ ಮನಸ್ಸು ಮಾಡಿದ್ರೆ ನಮ್ಮ ಸಿನಿಮಾನ ಯಶಸ್ವಿಗೊಳಿಸೋದ್ರಲ್ಲಿ ಸಂಶಯ ಇಲ್ಲ ಅಂತ ನನಗನ್ಸುತ್ತೆ ದಯವಿಟ್ಟು ನೀವೆಲ್ಲರೂ ನಮ್ಮ ಈ ಟೀಮ್ಗೆ ಒಳ್ಳೆ ಟೀಮ್ಗೆ ಪ್ರೋತ್ಸಾಹ ಕೊಡಬೇಕು ನಮ್ಮ ಹೀರೋ ಆರ್ಯ ಅವರು ತುಂಬ ಚೆನ್ನಾಗಿ ಒಳ್ಳೆ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದಾರೆ ನಮ್ಮ ಹೀರೋಯನ್ನು ಅಷ್ಟೇ ಮುದ್ದಾಗಿ ಮಾಡಿದ್ದಾರೆ ಆಮೇಲೆ ಬೈತಾಳೆ ಸಹ ನಿಮ್ಮ ಕೇಳೋಕೆ ಕೇಳ್ತಾರ ಏನೋ ಖುಷಿ ಆಗುತ್ತೆ ಹುಡುಗ ಹುಡುಗಿರಿಗೆಲ್ಲ ನಿಜವಾಗ್ಲು ಹುಡುಗ ಅನ್ನೋದ್ಕಿಂತ ಎಲ್ಲಾರ್ಗು ಫ್ಯಾಮಿಲಿ ಸಮೇತವಾಗಿ ಬಂದು ನೋಡೋಂತ ಸಿನಿಮಾ ಎನ್ಕರೇಜ್ ಮಾಡಿ ಪ್ಲೀಸ್ ನಾನು ನಿಮ್ಮಲ್ಲಿ